ಒಂದೇ ವಾಕ್ಯದ ಒಂದು ವಾಕ್ಯದ ಪ್ರಬಂಧ ಬರೀಲಿಕ್ಕಿಲ್ಲ.
ಒಂದೇ ವಾಕ್ಯದ ಕೆಲವು ಕಡೆಯಲ್ಲಿ
ಒಂದು ವಾಕ್ಯದ ಪ್ರಶ್ನೆಗೆ ಒಂದೇ ವಾಕ್ಯದಲ್ಲಿ ಉತ್ತರ ಕೊಡಬೇಕು, ಅಷ್ಟೇ ಕೊಡಬೇಕು.
ಆಯ್ತು.
ಪ್ರಬಂಧ ಬರೀಲಿಕ್ಕೆ ಹೋಗ್ಬೇಕು.
ಆಯ್ತು, ಆಯ್ತು, ಆಯ್ತು.
ಹೌದಾ? ಈಗ ಆ, ಎಂತದ್ದು?
ಅಲ್ಲ ಅಲ್ಲ ಅಲ್ಲ, ನಿಲ್ಲು, ನಿಲ್ಲು. ಒಂದೇ ವಾಕ್ಯದ ಪ್ರಶ್ನೆಗೆ ಒಂದೇ ವಾಕ್ಯದ ಉತ್ತರ ಕೊಡ್ಲಿಕ್ಕೆ ಆಗ್ತದಾ?
ಅಲ್ಲ, ಕೊಡಬೇಕು ಅಂತ ಹೇಳಿದ್ದಷ್ಟೇ. ಈಗ ಈ- ಈ ಪ್ರಸ್ತುತ ಸನ್ನಿವೇಶದಲ್ಲಿ ಹೇಳಿದ್ದು ನಾನು.
ವಿಷ ಕುಡಿ- ವಿಷ- ವಿಷ ಕುಡಿದವ ಸಾಯುದ ಬದುಕುದ?
ವಿಷ ಕುಡಿದವ ಮೇಲ್ನೋಟಕ್ಕೆ ಯಾರು ಬರದಿದ್ರೆ ಸಾಯ್ತಾನೆ, ಯಾರು ಉಪಕಾರಕ್ಕೆ ಬರದಿದ್ರೆ ಸಾಯ್ತಾನೆ.
ಸಾಯುದ ಬದುಕುದ? ಓ
ಒಂದೇ ವಾಕ್ಯದ ಉತ್ತರ.
ಯಾರು ಉಪಕಾರಕ್ಕೆ ಬರದೆ ವಿಷ ವಿಷ ಕುಡಿದು ಶಿವ ಬದುಕಲಿಲ್ವಾ? ಯಾರು ಉಪಕಾರಕ್ಕೆ ಬರದೆ ಶಿವ ಬದುಕಲಿಲ್ವಾ?
ಇಲ್ಲ ಇಲ್ಲ, ಪಾರ್ವತಿ ಬಂದು ಗಂಟಲು ಒತ್ತಿದ್ದಾಳೆ.
ಯಾರು ಹೇಳಿದಿಲ್ಲ?
ನೀವು ನೀವು ಆ ಪಾರ್ವತಿ ಬಂದು ಗಂಟಲು ಒತ್ತಿದ್ರಿಂದ ಉಳಿದಿದೆ. ಆ ನೀವು ಕತೆ ನಿಮಗೆ ಬೇಕಾದಾಗ ತಿರುಗಿಸಬೇಡಿ ನೀವು.
ಪಾರ್ವತಿ
ಯಾರು ಹೇಳಿದ್ದು? ಉಪಕಾರಕ್ಕೆ ಬಂದದ್ರಿಂದಲೇ ಉಳಿದಿದ್ದಾಳೆ.
ಪಾರ್ವತಿ ಬಂದು ಗಂಟಲೊತ್ತಿದ್ರಿಂದ ಉಳಿದದ್ದೇಗೆ?
ಹಾ.
ಗಂಟಲಿಗೆ ವಿಷ ನಾಟುವುದಿಲ್ವಾ?
ಹಾ.
ಅಲ್ಲಲ್ಲ, ಗಂಟಲ್ನೊಳಗೆ ವಿಷ ಹೋದ್ರೆ ನಾಟುವುದಿಲ್ವಾ? ಯಾರು ಹೇಳಿದ್ದು ಗಂಟಲ್ನಲ್ಲಿ ಕರ್ ಯಾವುದಿಲ್ವಾ? ಶಿವನ ಸಾಮರ್ಥ್ಯದ ಅರ್ಧವೇ ಪಾರ್ವತಿ. ಆ, ಅರ್ಧ ಶರೀರಿ.
ನಾನು ಅದೇ ನಾನು ಒಂದು ವಾಕ್ಯದಲ್ಲಿ ಹೇಳಿದ್ದೇನೆ, ಮತ್ತೊಬ್ರು ಉಪಕಾರಕ್ಕೆ ಬಂದ್ರೆ ಬದುಕುತ್ತಾರೆ ಅಂತ ಅಷ್ಟೇ.
ಹಾ. ಉಪಕಾರ ಮತ್ತೊಬ್ಬರಲ್ಲ, ಅದು ಅವನದ್ದೇ ರೂಪ ಅಂತ ಹೇಳಿದ್ದು.
ಇರಲಿ, ಯಾವುದೇ ಆಗಿರ್ಲಿ, ಅವನದು ಮತ್ತೊಂದು ರೂಪ ಅಂತ ಬರ್ಬೇಕಲ್ಲ.
ಯಾಕೆ ಯಾಕೆ ಹೇಳಿದೆ?
ಅವನೇ ಕೈ ಹಿಡಿದದಲ್ಲ.
ಯಾಕೆ ಹೇಳಿದೆ ನಾನು?
ಹಾ.
ವರ ಕೊಟ್ಟವರಿಗೆಲ್ಲ ಶಾಪ ಕೊಡ್ಲಿಕ್ಕೆ ಆಗುದಿಲ್ಲ, ಶಾಪ ಕೊಟ್ಟವರಿಗೆಲ್ಲ ವರ ಕೊಡ್ಲಿಕ್ಕೂ ಆಗುದಿಲ್ಲ.
ಹಾಗೇನೂ ಇಲ್ಲ.
ಹಾ.
ಈಗ ನಿಷ್ಠೆ ಉಂಟು. ನಾನು ಯಾಕೆ ಹೇಳಿದೆ ಹಾಗಾದರೆ?
ಹಾಗಾದ್ರೆ
ಅದು ರಾವಣನ ವಧೆಯನ್ನು ಮಾಡಬೇಕಾದದ್ದು ರಾಮನೇ, ಗಂಡನೇ ಮಾಡಬೇಕು. ಹೆಂಡತಿಗೆ ಅನ್ಯಾಯ ಮಾಡಿದರೆ ಅದು ಮಾಡಬೇಕಾದದ್ದು ಗಂಡನೇ.
ಆ- ನಾನು ನೀನು ಹೇಳಿದ್ರೆ ರಾ- ಹೇಳಿದ್ರೆ ರಾಮಾಯಣದ ಕತೆ ಅಂತ ಹೇಳ್ತಿ.
ಈಗ ಈಗ ಯಾಕೆ ಗೊತ್ತಾ? ಅಲ್ಲಲ್ಲ, ಅಲ್ಲಲ್ಲ. ಹಾ.
ರಾಮಾಯಣ ಹೇಳುದು ನೀನೀಗ.
ಅಲ್ಲಲ್ಲ.
ನೀ- ನೀನು ಮಾತಾಡುದು.